ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತಾ ಇಲ್ಲಿ ಅಪ್ಪು ಮತ್ತು ಗೌರಿ ರಾತ್ರೋರಾತ್ರಿ ಜೀಪನ್ನ ತಗೊಂಡು ಬರ್ತಿದ್ರೆ ಆ ಜೀಪ್ ಕೂಡ ಕೈ ಕೊಟ್ಟಿದೆ. ಗೌರಿ ಕಾಣೆ ಆಗ್ಬಿಟ್ಟಿದ್ದಾಳೆ. ಬಾವಿ ಒಳಗೆ ಬಿದ್ದೇ ಬಿಟ್ಲೆ. ಆ ಕಡೆ ತಂದೆಗೆ ಸತ್ಯ ತಿಳಿದಿದೆ. ಏನದು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೇಲಿ ಅಜ್ಜಿಗೆ ವಿಷಯ ಗೊತ್ತಾಗಿದೆ. ಅಜ್ಜಿಗೆ ವಿಷಯ ಗೊತ್ತಾಗ್ತಿದ್ದಾಗೆ ಕೂಗಾಡ್ತಿದ್ದಾರೆ. ನನಗೆ ಗೊತ್ತಿತ್ತು ಇಂಥದ್ದೇ ಕೆಲಸ ಮಾಡ್ತಾಳೆ, ಅವಳಿಗೆ ಮನೆಗೆ ಮರ್ಯಾದೆ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಇಷ್ಟು ದಿನ ನಾಟಕ ಮಾಡ್ತಾಯಿದ್ಲು, ಅಜ್ಜಿ ತಾತ ಅಪ್ಪ ಅಂತ ಎಲ್ಲ ಎಲ್ಲವೂ ಕೂಡ ನಾಟಕನೇ. ಈ ಮನೆ ಮರ್ಯಾದೆ ತೆಗಿಯೋಕ್ಕೆ ಬಂದಿದ್ಲು ಅನ್ಸುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಇವಳು ಈ ಮನೆಗೆ ಬಂದರೆ ಸೇರಿಸೋದಿಲ್ಲ. ಮದುವೆ ಆಗಿಬಿಟ್ಟು ನಮ್ಮ ಮನೆ ಮರ್ಯಾದೆ ತೆಗೆದ್ಬಿಟ್ಲಲ್ವ, ಊರಿನವರೆಲ್ಲ ಒಂದಿಲ್ಲ ಒಂದು ಮಾತಾಡ್ಕೊತಿದ್ದಾರೆ ಅಂತ ಹೇಳ್ತಿದ್ರೆ ಆ ಥರ ಎಲ್ಲ ಮಾತಾಡಬೇಡ, ನನ್ನ ಮೊಮ್ಮಗಳು ಆ ರೀತಿ ಮದುವೆ ಆಗಿರೋದಿಲ್ಲ ಅಂತ ತಾತ ಹೇಳ್ತಿದ್ದಾರೆ. ಆದರೆ ಯಾರ ಮಾತನ್ನು ಕೇಳ್ತಿ ಅಜ್ಜಿ ಕೂಗಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಸವಿ ಅಂತೂ ಗೌರಿ ಅಕ್ಕ ಮದುವೆ ಆಗಿ ನನ್ನ ಲೈನ್ ಕ್ಲಿಯರ್ ಮಾಡಿಕೊಟ್ಟಿದ್ದಾಳೆ. ಗೌರಿ ಅಕ್ಕಂಗೆ thanks ಹೇಳಬೇಕು, ಎಷ್ಟು ಚೆನ್ನಾಗಿ ನಿಂತು ನನ್ನ ಮದುವೆ ಮಾಡಿಸ್ತಿದ್ದಾಳೆ ಅಂತ ಆಡ್ತಾ ಇದ್ರೆ ಈ ಕಡೆ ಕೋಪ ಬರ್ತದೆ ಮನೆಯವ್ರಿಗೆ. ನಂತರ ಈ ಕಡೆ ಸವಿನ ಅವ್ರ ತಂದೆ ಕರ್ಕೊಂಡು ಹೋಗ್ತಾರೆ. ನಂತರ ಏನಣ್ಣ ಇದೆಲ್ಲ ಹುಚ್ಚಾಟ, ಏನಿದೆಲ್ಲ ನೋಡ್ಬೇಕಾ ನಾವು ಅಂತ ಹೇಳಿ ಕೋಪ ಮಾಡ್ಕೊಂಡು ಅವರಮ್ಮ ರಮಾ ಕೂಡ ಹೋಗ್ತಾರೆ. ನಂತರ ನಿನ್ನೆಯಿಂದ ಮುಚ್ಚಿಟ್ಟಿದ್ರಲ್ವ ನನಗೆ ಗೌರಿ ಕಾಣಿಸ್ತಿಲ್ಲ ಅನ್ನೋ ವಿಷಯನ, ಯಾಕೆ ಹುಡುಕಿ ಕರ್ಕೊಂಡು ಬಂದ್ಬಿಟ್ಟು ಏನು ಗೊತ್ತಿಲ್ಲ ಅನ್ನೋ ರೀತಿ ಸುಮ್ಮನೆ ಇದ್ಬಿಡಕ್ಕ, ಯಾಕೆ ಇವಾಗ ಹೋಗಿ ಸಿಗಲಿಲ್ಲ ಅಂತ ಬಂದಿದ್ದೀರಾ ಅಂತೆಲ್ಲ ಮಾತಾಡ್ತಿದ್ದಾರೆ. ಜೊತೆಗೆ ಆ ಒಂದು ಫೋಟೋದಿಂದ ಆ ಫೋಟೋನ ತೆಗೆದು ಹೊರಗಡೆ ಬಿಸಾಕಿ ನೀವು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬಂದರೆ ಸೇರಿಸೋದಿಲ್ಲ ಅಂತ ಹೊಡೆದು ಚೂರು ಚೂರು ಮಾಡಿಬಿಡ್ತಾರೆ. ಆದರೆ ಇಲ್ಲಿ ನನ್ನ ಮಗಳು ಮದುವೆ ಆಗಿರೋ ಸಾಧ್ಯವೇ ಇಲ್ಲ ಅಂತ ತಂದೆ ಹೇಳ್ತಿದ್ದಾರೆ. ಈ ಕಡೆ ಅಣ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಷ್ಟೊಂದು ಜನ ಕಾಲ್ ಮಾಡ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕಾಗಿದೆ. ತಾನು ಕಾಲ್ ಮಾಡಿ ಎಲ್ಲರ ಹತ್ರ ಕೂಡ ರಿಲೇಟಿವ್ಸ್ ಹತ್ರ ಕಾಲ್ ಮಾಡಿ ಕೇಳ್ತಿದ್ದಾರೆ ತನ್ನ ತಂಗಿ ಬಂದಿದ್ದಾಳ ಅಂತ. ಬಟ್ ಏನೂ ಕೂಡ ಪ್ರಯೋಜನ ಆಗ್ತಿಲ್ಲ. ಎಲ್ಲಿ ಹೋಗಿದ್ಯಾ ಗೌರಿ, ನೀನು ಏನು ಮಾಡ್ತಿದ್ಯಾ, ಎಲ್ಲೂ ಕೂಡ ಸಿಗ್ತಿಲ್ವಲ್ಲ ನೀನು ಅಂತ ಅನ್ಕೋತಾ ಇದ್ರೆ ಆ ಕಡೆ ಅಪ್ಪು ಮತ್ತು ಗೌರಿ ಬರ್ತಾರೆ ಅಂತ ಮದುವೆ ಮನೆ ಥರ ಅಲಂಕಾರ ಮಾಡಿ ಸೀರ್ನ ಇಟ್ಟು ಬರ್ಮಾಡ್ಕೊಳ್ಳೋಕೆ ಸೊಸೆನ ಅಪ್ಪು ಅತ್ತೆ ಮುಂದಾಗ್ತಿದ್ದಾರೆ. ಇದನ್ನು ನೋಡಿದ್ದೆ ಅರ್ಚನಾ ಬಂದಿದೆ, ಎಲ್ಲನೂ ಕಿತ್ತು ಬಿಸಾಡ್ಬಿಡ್ತಾಳೆ ಎಲ್ಲ ಸೀರೆನ. ಏನಿದು ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲ, ಅವ್ರು ಬಂದರೆ ನಾವು ಏನು ಮಾಡಬೇಕು, ಅವ್ರು ಬರ್ತಾರೆ ಅಂತ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ವಿ ಅಂದಾಗ ಯಾರೂ ಬರಲ್ಲ, ಏನೂ ಬರಲ್ಲ, ಸುಮ್ಮನೆ ವಿನಾಕಾರಣ ಆಡ್ಬಿಡಿ, ನಂಗೆ ಅರ್ಥ ಆಗುತ್ತೆ. ಗೌರಿ ಮದುವೆ ಆದರೆ ಬೀಗ್ಬೋದು ನೀವು ಅಂತ ಅಲ್ವಾ, ನಿಮ್ಮ ಕಷ್ಟ ತೀರುತ್ತೆ ಅಂತ ಅಲ್ವಾ, ಅದಕ್ಕೆ ಅಲ್ವಾ ಈ ಥರ ಆಡ್ತಿರೋದು. ಯಾವ ಗೌರಿನೂ ಮದುವೆ ಆಗಲ್ಲ, ಏನೂ ಮದುವೆ ಆಗಲ್ಲ ಅಂದಾಗ ಯಾಕೆ ಎಲ್ಲಿ ಹೊಸ ಗಂಡು ಹೆಣ್ಣು ಅಂದಾಗ ನಮ್ಮ ಅಣ್ಣ ಮುಂಬೈಗೆ ಕೆಲ್ಸಕ್ಕೆ ಹೋಗಿದ್ದಾನೆ, ಇಲ್ದರದನ್ನೆಲ್ಲ ಮಾತಾಡಬೇಡಿ, ಯಾವುದೇ ಕಾರಣಕ್ಕೂ ಈ ಮನೆಗೆ ಸೊಸೆಯಾಗಿ ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಅಮ್ಮ ಒಳಗಡೆ ಹೋಗಿ ಕಣ್ಣೀರು ಹಾಕ್ಕೊಂಡು ಅಳ್ತಿದ್ದಾರೆ, ಹುಚ್ಚಿಡುತ್ತದೆ ಅವ್ರಿಗೆ. Because ಅಲ್ಲಿ ಶರಣನ್ ತಾಯಿ ಏನು ಒಳ್ಳೆ ಕೆಲಸನೇ ಮಾಡಿದ್ಯಾ ಇನ್ನೇನು, ನಿನ್ನ ಮಗ ಹೆಗ್ಡೆ ಮನೆ ಅಳಿಯ ಆಗಿದ್ದಾಯ್ತಲ್ಲ, ನೀನು ಅನ್ಕೊಂಡಾಗೆ ಎಲ್ಲ ಮುಗೀತಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನೇನು ಮದುವೆ ಆಗಿಲ್ಲ ಅಂದರೂ ನಿನ್ನ ಮಗನ ಯಾರು ಕೂಡ ಮದುವೆ ಆಗೋಕೆ ಬರಲ್ಲ. ಇಷ್ಟು ದಿನನೇ ಮದುವೆ ಆಗ್ತಿರ್ಲಿಲ್ಲ, ಇನ್ಯಾವುದೋ ಹುಡುಗಿನ ಹೊಡ್ಸ್ಕೊಂಡು ಹೋಗಿದ್ದಾನೆ ಅಂದರೆ ಅವ್ನು ಮದುವೆ ಆಗೋಕೆ ಬರುತ್ತಾ? ಇನ್ನೇನೇ ಇದ್ರೂ ಆ ಹುಚ್ಚಿನೇ ನಿನ್ಗೆ ಉಳ್ಕೊಂಡಿರೋದು. ನೀನು ಹೆಗ್ಡೆ ನಿನಗೂ ಅಷ್ಟೇ ಅಪ್ಪನೇ ಉಳ್ಕೊಂಡಿರೋದು, ಇಬ್ರಿಗೂ ಕೂಡ ಮದುವೆ ಮಾಡಿಸ್ಬಿಡಿ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡು ತುಂಬಾ ಅಪ್ಸೆಟ್ ಆಗ್ತಿದ್ದಾರೆ. ನಂತರ ಈ ಕಡೆ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಜೀಪಲ್ಲಿ ಬರ್ತಿದ್ದಾರೆ. ಬಟ್ ಜೀಪಲ್ಲಿ ಬರ್ತಾ ಇರಬೇಕಾದ್ರೇ ಇಬ್ಬರು ಕೂಡ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಬರ್ತಿದ್ದಾರೆ. ಬಟ್ ಕೈ ಕೊಡುತ್ತೆ ತಕ್ಷಣ ಈ ಕಡೆ ಅಪ್ಪು ತಳ್ತಾ ಇದ್ರೆ, ಈ ಕಡೆ ಏನು ತಳ್ಳಕ್ಕೆ ಬರಲ್ವಾ ನಿನಗೆ, ನಾನು ತಳ್ತೀನಿ ನೋಡು ಅಂತ ತೇಳ್ತಿದ್ದಾಳೆ ಒಂದು ಹಾಡು ಹೇಳ್ಕೊಂಡು. ಹಾಡನ್ನ ಕೇಳೋಕೆ ಆಗ್ತಿಲ್ಲ ಅಪ್ಪುಗೆ, ತಳ್ಳೋದಲ್ಲ ಒಂದು ಹೆಜ್ಜೆ ಮುಂದೆ ಕೂಡ ಹೋಗಿಲ್ಲ. ಸರಿ ಸರಿ ನೀನೇ ತಳ್ಳು ಅಂತ ಹೇಳಿ ಕೊಟ್ಟು ಹಾಡು ಹೇಳ್ಕೊಂಡು ಡ್ರೈವ್ ಮಾಡ್ತಿದ್ರೆ, ಹಾಡು ಹೇಳಿದ್ರೆ ನಾನು ತಳ್ಳೋದೇ ಇಲ್ಲ ಹೋಗ್ಬಿಡ್ತೀನಿ ಅಂದಾಗ ಸರಿ ಸರಿ ತಪ್ಪಾಯಿತು ಹಾಡು ಹೇಳೋದಿಲ್ಲ ತಳ್ಳು ಅಂತ ಹೇಳ್ತಾಳೆ. ಹಾಗೆ ತಳ್ಳಿ ತಳ್ಳಿ ಸಾಕಾಗುತ್ತೆ. ಈ ಕಡೆ ಅಪ್ಪು ಅಂತೂ ತನ್ನಮ್ಮ ಏನು ಮಾಡ್ತಿರ್ಬೋದು, ನಾನು ಮುಂಬೈಗೆ ಹೋಗಿಲ್ಲ ಅಂತ ಗೊತ್ತಾದರೆ ನನ್ನಮ್ಮ ನನ್ನ ಬಿಡ್ತಾಳೆ, ಖಂಡಿತ ಉರ್ದು ಮುಕ್ಬಿಡ್ತಾಳೆ, ಯಾರಿಗೆ ಗ್ರಹಚಾರ ಬಿಡಿಸ್ತಿದ್ದಾಳೋ ಅಂತ ಅಂದ್ಕೊಂಡು ಬಂದು ನೋಡಿದ್ರೆ ಇಲ್ಲಿ ಗೌರಿ ಕಾಣಿಸ್ತಿಲ್ಲ. Because ಗೌರಿಗೆ ಆಲ್ರೆಡಿ ಕತ್ಲಲ್ಲಿ ಹೋಗ್ತಕ್ಕಂಥ ಕಾಯಿಲೆ ಬಂದೇ ಬಿಡ್ತು. ಫೈನಲಿ ಕತ್ಲಲ್ಲಿ ಸುಮ್ಮನೆ ನಡ್ಕೊಂಡು ಹೋಗ್ತಾನೆ ಇದ್ದಾಳೆ. ಈ ಕಡೆ ಅಪ್ಪು ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗೋ ಅಷ್ಟರಲ್ಲಿ ಒಂದು ಬಾವಿಗೆ ಹೋಗಿ ಗೌರಿ ಕೆಳಗಡೆ ಬಿದ್ದೇ ಬಿಡ್ತಾಳೆ. ಫೈನಲಿ ಇಲ್ಲಿ ಅಪ್ಪು ನೀರಿಗೆ ಹಾರಿ ಗೌರಿನ ಕಾಪಾಡಬೇಕಾಗಿದೆ. ಏನಪ್ಪ ಮಾಡ್ತಾರೆ, ಅಪಾಯದ ಕೂಪದಲ್ಲಿ ಗೌರಿ ಸಿಕ್ಕಾಕೊಂಡಿದ್ದಾಳೆ. ನಂತರ ಆ ಕಡೆ ತನ್ನ ಗೌರಿಯ ತಂದೆ ಎಲ್ಲ ಕಡೆ ಹುಡ್ಕೊಂಡು ಬಂದಿದ್ರೆ ಈ ಕಡೆ ಅಜ್ಜ ಮತ್ತು ಮಗ ಇಬ್ಬರು ಕೂಡ ಏನು ಬಂದಿದ್ಯಾ ಇಲ್ಲಿ, ಸಾರಿ ಮಗ ಮತ್ತು ತಂಗಿ ಗಂಡ ಇಬ್ಬರು ಕೂಡ, ಬಾಬಾ ನಿಮ್ಮ ಮಗಳು ಪತ್ರ ಬರೆದಿಟ್ಟು ಹೋಗಿದ್ದಾಳೆ, ಅವಳು ಇಲ್ಲೆಲ್ಲ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಆ ಪತ್ರ ಬರ್ತಿರೋದು ನನ್ನ ಮಗಳ ಆಗೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗಳೆಲ್ಲ ಪತ್ರ ಬರ್ತಿರೋದು, ನನ್ನ ಮಗಳು ಇಲ್ಲೇ ಎಲ್ಲೋ ಇರ್ತಾಳೆ, ಅವಳು ಮರ್ಯಾದೆ ತೆಗೆದು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೆ ನಂಬಿಕೆ ಇದೆ ನನ್ನ ಮಗಳು ಏನು ಅಂತ ಅಂತ ಹೇಳಿ ಮಗಳನ್ನ ಹುಡುಕ್ತಿದ್ದಾರೆ. ನನ್ನ ಮಗಳು ಪರಿಸ್ಥಿತಿ ಏನಾಗಿರ್ಬೋದು ಅಂತ. ಆದರೆ ಇಲ್ಲಿ ಶಾಕ್ ಆಗುತ್ತೆ ಒಂದು ಕ್ಷಣ, ಪತ್ರ ಬರ್ತಿರೋದು ನೀವಲ್ಲ ನನ್ನ ಮಗಳಲ್ಲ ಅಂತ ಹೇಳ್ದಾಗ ನಾನು ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ರಮಾ ಅವರ ಗಂಡಂಗೆ. ಹಾಗಿದ್ರೆ ಇಲ್ಲಿ ತಂದೆ ಯಾರು ಏನೇ ಹೇಳಿದ್ರು ಮಾತ್ರ ಇಲ್ಲಿ ನಂಬೋಕೆ ಸಾಧ್ಯವೇ ಇಲ್ಲ. ಹಾಗಿದ್ರೆ ಅಪ್ಪ ತನ್ನ ಮಗಳ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆ ನಮ್ಮ ಮಗಳು ಕೂಡ ಉಳಿಸ್ಕೊಂಡಿದ್ದಾಳೆ. ಇಲ್ಲೆಲ್ಲ ಹುಡುಕಾಗಿದೆ ಅಪ್ಪ ಅಂತ ಮಗ ಹೇಳ್ತಿದ್ರೆ, ಇಲ್ಲ ಅವ್ನು ತಪ್ಪು ತಪ್ಪಾಗಿ ಹುಡುಕಿರ್ತಾನೆ, ನಾನು ಇನ್ನೊಮ್ಮೆ ಹುಡುಕ್ತಾನೆ, ಅವನಿಗೆ ಸರಿಯಾಗಿ ಕಣ್ ಕಾಣಿಸಲ್ಲ ಅಂತ ಹೇಳಿ ಹುಡುಕ್ತಿದ್ದಾರೆ ಪಾಪ ಅಂತ ಅನ್ನಿಸ್ತದೆ. ಆದರೆ ಅವರ ಮಗಳು ಅಲ್ಲಿ ಅಪಾಯದ ಕೂಪದಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.